ಸಿಎಂ ಡಿಸಿಎಂ ಎರಡು ಕಣ್ಣು.
ಪಡ್ತಾ ಇದಾರೆ ಅಂದ್ರೆ ಅವರು ಬಯಕೆ ಇರುವಂತ ಅಪೇಕ್ಷೆ ಪಡ್ತಾ ಇದ್ದಾರೆ.
ಎಲ್ಲ ಬೈಕ್ ಇರೋದು ಸಹಜ. ಬೈಕ್ ಇರೋದೆಲ್ಲ ಆಗಲ್ಲಲ್ಲ. ಮ್ಯಾನ್ ಪ್ರಪೋಸ್, ಗಾಡ್ ಡಿಸ್ಪೋಸ್. ನಾವೊಂದು ಬಗೆದರೆ ದೈವೊಂದು ಬಗೀತದೆ. ಆದರೆ ಅವ್ರ ಸಂತೋಷಕ್ಕೆ ನಾನು ಬೇಡ ಅಂತ ಹೇಳ್ತೀನ? ಇನ್ನೂ ಜವಾಬ್ದಾರಿ ಇರ್ತದೆ. ಇದು ಕೇವಲ ಒಂದು ತಾಲೂಕು ಮತ್ತು ಕ್ಷೇತ್ರ ಜಿಲ್ಲೆಗಿರೋದು, ರಾಜ್ಯ ಮಟ್ಟಕ್ಕೆ ಆಗ್ತದೆ. ಆ ಶಕ್ತಿ ಇದ್ರೆ ಅದನ್ನೂ ಮಾಡೋಣ.
ಅಂದ್ರೆ ಸಂಕ್ರಾಂತಿ ಬಳಿಕ ಸಂಪುಟ ವಿಸ್ತರಣೆ ಆಗುತ್ತೆ ಅಂತ ಹೇಳಾಗ್ತಾ ಇದೆ. ಅದರಲ್ಲೂ ವಾಲ್ಮೀಕಿ ಸಮುದಾಯಕ್ಕೆ 2 ಸಚಿವ ಸ್ಥಾನವನ್ನು ಮೀಸಲಿಡಬೇಕು ಅನ್ನೋ ಆಗ್ರಹ ಇರುವಂತದ್ದು.
ಇಲ್ಲ, ಈಗ ನೋಡಿ, ಅದು ಪ್ರಾರಂಭದಿಂದನೂ ಇವತ್ತು ನಾಳೆ ಇವತ್ತು ನಾಳೆ ಅಂತ ಇದೆ, ಆಗ್ತಾ ಇದೆ. ಅದ್ರ ಬಗ್ಗೆ ಅಲ್ಲೆಲ್ಲ ತುಂಬ ದೊಡ್ಡವರು ವರಿಷ್ಠರಿದ್ದಾರೆ, ಅವರು ಸಾಧಕ ಬಾಧಕ ಇದ್ದಾವೆ, ಜವಾಬ್ದಾರಿ ಇದೆ. ಆ ವಿಚಾರವಾಗಿ ನಾನು ನೀವೇ ಎಲ್ಲದನ್ನು ಬಿತ್ತರಿಸೋದು ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. ನಾನೇ ನಿಮ್ಮನ್ನು ಕೇಳೋಣ ಅಂತ ಇದ್ನಪ್ಪ. ನನಗೆ ಕೇಳಿದ್ರೆ ನಾವು ಏನು ಮಾಡೋಣ? ನನಗೇನು ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಅದಾದಾಗ ಅಂಥದ್ದು ಏನಾದರೂ ನಮಗೆ ಕಿವಿಗೆ ಬಿದ್ದರೆ ಖಂಡಿತ ನಿಮಗೆ ನಾನೇ ಅಡ್ವಾನ್ಸ್ ತಿಳಿಸ್ತೀನಿ.
ಒಳ್ಳೆ ಕೆಲಸ ಮಾಡ್ತೀರಿ, ಇನ್ನೂ ಸ್ವಲ್ಪ ಒಳ್ಳೆ ಹೆಲ್ಪ್ ಆಗುತ್ತೆ ಅಂತ ಈ ಸಚಿವ ಸ್ಥಾನ.
ಬಟ್ ಆಕಾಂಕ್ಷಿ ಅಂತ ಇದಿರಿ.
ಅಲ್ಲೆಲ್ಲ ಸಿಕ್ಕರೆ ಯಾರು ಬೇಡ ಅಂತಾರೆ? ಹಾಗಾಗಿ ಶಾಸಕ ಆಗಿದ್ದೀನಿ, ನಮ್ಮೂರು ಭಾಳ ಚೆನ್ನಾಗಿ ಮಾಡಿದ್ದೀನಿ. ಸಚಿವರಾದರೆ ನಮ್ಮ ತಾಲೂಕಿನ ಜಿಲ್ಲೆನ ಇನ್ನೂ ಚೆನ್ನಾಗಿ ಮಾಡ್ತೀನಿ.
ಮನವಿ ಮಾಡ್ತೀರಿ ವರಿಷ್ಠರಿಗೆ, ಒಂದು ಅವಕಾಶ ಕೊಡಿ ಅಂತ.
ಇನ್ನೂ ಭಾಳ ಜನ ಇದ್ದಾರೆ, ಅವರು ಸೀನಿಯರಿಟಿ ಮುಗಿಲಿ.
ಸಿಎಂದು ಹಂಗೆ ನಡೆದಿದೆ ಸರ್. ಈಗ ಸಿಎಂದು ಹಂಗೆ ನಡೀತಾ ಇದೆ, ಯಾರು ಯಾರು ಅಂತ ಅನ್ನೋದು ಗೊಂದಲ ಇದೆ.
ಹಾಂ ಏನು ಗೊಂದಲ ಏನಿಲ್ಲ. ಯಾರು ಹೇಳಿದ್ದು ನಿಮ್ಗೆ ಗೊಂದಲ ಐತಂತ? ಗೊಂದಲ ಏನಿಲ್ಲ. ಸಹಜವಾಗಿ ಕೇಳೋಕೆ ಎಲ್ಲರಿಗೂ ರೈಟ್ಸ್ ಐತಲ್ಲ, ಕೇಳ್ತಾರೆ. ಅದನ್ನು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಆ ವರಿಷ್ಠರು ತೀರ್ಮಾನಕ್ಕೆ ಎಲ್ಲರೂ ಚೆನ್ನಾಗಿದ್ದಾರೆ. ಭಾಳ ಚೆನ್ನಾಗಿ ಹೇಳ್ತಾರಲ್ಲ ಅವರು. ಮನೆ ಬ್ರೇಕ್ಫಾಸ್ಟ್ ಇವ್ರು ಹೋಗ್ಯಾರೆ, ಇವ್ರ ಲಂಚ್ಗೆ ಅವ್ರು ಬಂದಿದ್ದಾರೆ, ಎಲ್ಲಿದೆ ಕೇಳೋ ಸಹಜ ಇದೆ, ಕೇಳ್ತಾರೆ. ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಅಲ್ಲ, ಜನವರಿ ಕ್ರಾಂತಿ ಕ್ರಾಂತಿ ಅಂತಂದ್ರೆ ಜನವರಿ ಸ್ಟಾರ್ಟ್ ಆಯ್ತು ಅದಕ್ಕೆ.
ಸುಮ್ಮನೆ ಕಣಪ್ಪ, ಎಲ್ಲ ಮಾಡೋರು ನೀವು ನೋಡಿ ಮಾಧ್ಯಮದವ್ರು.
ಏ ನಾವೇನಲ್ಲ ಸರ್.
ಈಗ ಆಯ್ತು ಸರ್, ಈಗ ಅಷ್ಟೇ ಸರ್, ಸಿಎಂ ಬದಲಾವಣೆ ಆಗ್ತದೆ ಆಗಲ್ಲ ಅಷ್ಟೇ ಸರ್. ಸರ್,
ಅದನ್ನು ನಾನು ಹೇಳೋಕ್ಕಾಗಲ್ಲ. ಅಂಥದ್ದು ನಮ್ಗೆ ಯಾವುದೇ ಅಧಿಕೃತವಾಗಿರೋಂಥದ್ದು ನಮಗೆ ಇದುವರೆಗೂ ಗೊತ್ತಿಲ್ಲ. ಒಬ್ಬ ಶಾಸಕನಾಗಿ ಸುಮ್ಮನೆ ನಾವು ಇಲ್ಲೇನೋ ಮಾಧ್ಯಮದವರಿದ್ದಾರೆ ಅಂತ ಹೇಳೋಂಥದ್ದು ನನಗಿಷ್ಟ ಆಗಲ್ಲ. ಖಂಡಿತವಾಗ್ಲೂ ನಮಗೆ ಅದು ಅಧಿಕೃತವಾಗಿದ್ದರೆ ಪ್ರಾಮಿಸ್ ಹೇಳ್ತಾ ಇದ್ದೆ, ನನಗೇನೂ ಇಲ್ಲ. ನಮ್ಗೆ ಯಾರಿದ್ದರೂ ಎರಡು ಕಣ್ಣುಗಳಿದ್ದಾಗೆ.
ನಿಮ್ಮ ಸ್ನೇಹಿತರು ಶಿವಗಂಗಾ ಅವ್ರು ಹೇಳಿದ್ರು ಸರ್, ಆಗ್ತದೆ ಆಗ್ತದೆ ಬ್ಲಡ್ಡಲ್ಲಿ ಮಾತಾಡ್ತಾರೆ.
ಯಾರು ಅವ್ರನ್ನೇ ಕೇಳ್ರಿ, ನನಗೆ ಹೇಳಿಲ್ಲ ಅವರು.
ಏನು ಎರಡು ಕಣ್ಣು ಅಂದ್ರಿ? ಏನೋ ಎರಡು ಕಣ್ಣು ಅಂದ್ರಲ್ಲ.
ಸಿಎಂ ಡಿಸಿಎಂ ಎರಡು ಕಣ್ಣು.